ಮೂಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಢವಢವ. ಇಂದು ಹೈಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ವಿಚಾರಣೆ. ಸಿಎಂ ಪರ ಸೆಪ್ಟೆಂಬರ್ ಹನ್ನೆರಡಕ್ಕೆ ಮನು ಸಿಂಘ್ವಿ ವಾದ. ಇಂದು ನಟ ದರ್ಶನ್ ನ್ಯಾಯಾಂಗ ಬಂಧನ ಮುಕ್ತಾಯ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಡಿ ಗ್ಯಾಂಗ್ ಇಂದು ಕೋರ್ಟ್ಗೆ ಹಾಜರ್. ದರ್ಶನ್ ಜಾಮೀನು ಅರ್ಜಿ ಸಾಧ್ಯತೆ. ಮತ್ತೆ ಮುನ್ನೆಲೆಗೆ ಬಂದ ಮಹದಾಯಿ ಯೋಜನೆ ಹೋರಾಟ. ಯೋಜನೆ ಜಾರಿಗೆ ರೈತ ಹೋರಾಟಗಾರರ ಆಗ್ರಹ. ಯೋಜನೆ ಅನುಷ್ಠಾನಕ್ಕೆ ಒತ್ತಾಯಿಸಿ ಪ್ರಹ್ಲಾದ್ ಜೋಶಿ ಬಳಿ ಅನ್ನದಾತರ ಆಕ್ರೋಶ. ರಾಜಕೀಯ ಅಖಾಡಕ್ಕಿಳಿದ ಪೈಲ್ವಾನ್. ಜುಲಾನಾ ಕ್ಷೇತ್ರದಲ್ಲಿ ಕುಸ್ತಿಪಟು ಚುನಾವಣಾ ಪ್ರಚಾರ ಆರಂಭ. ಜನರ ಆಶೀರ್ವಾದದೊಂದಿಗೆ ಪ್ರತಿ ಹೋರಾಟ ಗೆಲ್ಲುತ್ತೇನೆ ಎಂದ ಫೋಗಟ್.